ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದ. ಇವತ್ತು ಕಲ್ಯಾಣ ಕರ್ನಾಟಕದ ಇನ್ನೊಂದು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯಿಂದ ಕೇವಲ 35 ಕಿಲೋಮೀಟ್ರ್ ಮತ್ತು ಶಾಬಾದ್ಲಿಂದ 8 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರ, ಪುಣ್ಯಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರವಾಗಿರ್ತಕ್ಕಂಥ ಹೊನಗುಂಟ ಚಂದ್ರಲಾ ಪರಮೇಶ್ವರಿಯ ದೇವಸ್ಥಾನದ ಈ ಒಂದು ಸನ್ನಿಧಿಯ ತಮಗೆ ದಿವ್ಯ ದರ್ಶನ, ಈ ಒಂದು ಮಂದಿರದ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಲು ತಮ್ಮ ಎದುರಿಗೆ ಬಂದಿದ್ದೇನೆ. ಈ ಒಂದು ಮಂದಿರದ ಸಂಕ್ಷಿಪ್ತ ಮಾಹಿತಿಯನ್ನು ನೀಡುತ್ತೇನೆ, ಬನ್ನಿ ನನ್ನ ಜೊತೆ. ಮಂದಿರದ ಒಂದು ದ್ವಾರ ಬಾಗಿಲವಾಗಿರ್ತಕ್ಕಂಥ ಈ ಒಂದು ಛಾವಣಿ, ಇಲ್ಲಿ ಎರಡು ಶಿಲೆಗಳನ್ನು ನಾವು ನೋಡ್ಬೋದು. ಈ ಕಡೆ ಗಣೇಶನ ವಿಗ್ರಹ ಇದೆ. ಇಲ್ಲಿ ವಿರಾಜಮಾನವಾಗಿರ್ತಕ್ಕಂಥ ಈ ಒಂದು ದಿವ್ಯ ಮಂದಿರ. ಈ ಮಂದಿರದ ಒಂದು ಎದುರುಗಡೆ ಈ ಒಂದು ಕಂಬವನ್ನು ತಾವು ನೋಡ್ತಾ ಇದ್ದೀರಿ. ಈ ಒಂದು ಧ್ವಜಸ್ತಂಭ, ಈ ಒಂದು ಧ್ವಜಸ್ತಂಭದ ಮೇಲೆ ದಿನಾಲು ಸೂರ್ಯ ಅಸ್ತ ಮತ್ತು ಸೂರ್ಯೋದಯಕ್ಕೆ ಯಾವಾಗ ಸೂರ್ಯನ ಕಿರಣಗಳು ಈ ಒಂದು ಧ್ವಜಸ್ತಂಭದ ಮೇಲೆ ಬೀಳುತ್ತೆ, ಈ ಧ್ವಜಸ್ತಂಭದ ಮೇಲೆ ಇರ್ತಕ್ಕಂಥ ಸೂರ್ಯನಗಳು ಗೋಡೆಗೆ ತಾಗಿ ಮಂದಿರದಲ್ಲಿರ್ತಕ್ಕಂಥ ಒಂದು ಕಿಂಡಿ ಇದೆ, ಆ ಕಿಂಡಿಯ ಮುಖಾಂತರ ಆ ಸೂರ್ಯನ ಕಿರಣಗಳು ತಾಯಿಯ ಮುಖದ ಮೇಲೆ ಪ್ರಜ್ವಲಿಸ್ತಕ್ಕಂಥ ಒಂದು ಪವಾಡ, ಒಂದು ಮಿರಾಕಲ್ ಅಂತ ಹೇಳ್ತಲ್ಲ, ಅಂಥ ಒಂದು ಶಕ್ತಿಯನ್ನು ಈ ಒಂದು ಮಂದಿರದಲ್ಲಿ ನಾವು ಕಾಣ್ತೀವಿ. ಆ ಕಿಂಡಿಯನ್ನು ಕೂಡ ತಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಈಗಾಗಲೇ ನಾನು ನಿಮ್ಗೆ ಹೇಳಿದೆ, ಇಲ್ಲಿ ಒಂದು ಕಿಂಡಿ ಇದೆ ಅಂತೆ. ಇಲ್ಲಿ ನೋಡಿ, ಈ ಒಂದು ಕಿಂಡಿಯನ್ನು ತಾವು ನೋಡ್ಬೋದು. ಈ ಕಿಂಡಿಯ ಮುಖಾಂತರನೇ ಮೇಲೆ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಸಮಯದಲ್ಲಿ ಆ ಕಿರಣಗಳು ಈ ಒಂದು ತಾಯಿಯ ಮುಖದ ಮೇಲೆ ಪ್ರಜ್ವಲಿಸ್ತಕ್ಕಂಥ ಈ ಒಂದು ಕಿಂಡಿ. ಇದು ಒಂದು ಮಂಟಪ. ಅಕ್ಕಪಕ್ಕ ಎರಡು ಮೂರ್ತಿಗಳು ವಿರಾಜಮಾನವಾಗಿವೆ. ಇದು ವೀರಭದ್ರೇಶ್ವರನ ಮೂರ್ತಿ, ವಿಘ್ನ ವಿನಾಯಕ ಗಣಪತಿಯ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಈ ಎರಡು ಮೂರ್ತಿಗಳು ತಾಯಿಯ ಮಂದಿರದ ಒಂದು ಈ ಒಂದು ಗರ್ಭಗುಡಿಯ ಅಕ್ಕ ಮತ್ತು ಪಕ್ಕದಲ್ಲಿ ಇರ್ತಕ್ಕಂಥ ಎರಡು ಮೂರ್ತಿಗಳು. ಈ ಒಂದು ಮಂದಿರದಲ್ಲಿ ಈ ಒಂದು ಶಿವಲಿಂಗವನ್ನು ಕೂಡ ಬಸವ ನಂದೇಶ್ವರ ಮತ್ತು ಈ ಒಂದು ಶಿವಲಿಂಗ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಮಂದಿರದ ಆವರಣದಲ್ಲಿಯೇ ಆಂಜನೇಯನ ಹನುಮಂತನ ದಿವ್ಯ ದರ್ಶನ ಕೂಡ ಮಾಡೋದು. ಆ ಆಂಜನೇಯ ಮೂರ್ತಿಯನ್ನು ಕೂಡ ಈ ಒಂದು ಸುಂದರವಾಗಿರ್ತಕ್ಕಂಥ ಮಂದಿರದಲ್ಲಿ ವಿರಾಜಮಾನನಾಗಿದ್ದಾರೆ. ಶೃಂಗೇರಿ ಶಾರದೆ ಕಾಶ್ಮೀರ ಪುರವಾಸಿನಿ ಹೇಗೋ ಅದೇ ರೀತಿ ಈ ಒಂದು ಹೊನಗುಂಟಿಯ ಚಂದ್ರಲಾ ಪರಮೇಶ್ವರಿಯು ನಮ್ಮ ನೆರೆ ರಾಷ್ಟ್ರ ಆಗಿರ್ತಕ್ಕಂಥ ಪಾಕಿಸ್ತಾನದ ಶಕ್ತಿಪೀಠವಾಗಿರ್ತಕ್ಕಂಥ ಬಲೂಚಿಸ್ತಾನದ ಹಿಂಗುಲಾಂಬಿಕ ಪ್ರತಿರೂಪವೇ ಈ ತಾಯಿ ಚಂದ್ರಲಾ ಪರಮೇಶ್ವರಿ. ಈ ತಾಯಿಯು ಪಾಕಿಸ್ತಾನದ ಬಲೂಚಿಸ್ತಾನದಿಂದ ಈ ಒಂದು ಕಲ್ಯಾಣ ಕರ್ನಾಟಕದ ತುತ್ತ ತುದಿಯಲ್ಲಿರ್ತಕ್ಕಂಥ ಈ ಒಂದು ಹೊನಗುಂಟಕ್ಕೆ ಹೇಗೆ ಬಂದರು ಅಂತಕ್ಕಂಥದ್ದು ಕೂಡ ಒಂದು ಕೌತುಕವಾಗಿರ್ತಕ್ಕಂಥ ಒಂದು ಕಥೆ ಇದೆ. ಈ ಹಿಂದೆ ಈ ಒಂದು ಹೊನಗುಂಟ ಗ್ರಾಮವು, ಈ ಒಂದು ಸ್ಥಳವು ಋಷಿಮುನಿಗಳ ತಪಸ್ಸಿಗೆ ಮತ್ತು ವಾಸದ ಯೋಗ್ಯವಾಗಿರ್ತಕ್ಕಂಥ ಸ್ಥಳವಾಗಿತ್ತು ಅಂತಕ್ಕಂಥದ್ದನ್ನು ನಾವು ವಾಸವಾಗಿತ್ತು. ಇಲ್ಲಿ ನಾರಾಯಣ ಮುನಿಗಳು ಮತ್ತು ಹಾಗೂ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಚಂದ್ರವದೆಯೊಂದಿಗೆ ಈ ಒಂದು ಸ್ಥಳದಲ್ಲಿ ಕುಟೀರದಲ್ಲಿ ದಿನಾಲೂ ತಪಸ್ಸು ಮತ್ತು ದೇವರ ಧ್ಯಾನವನ್ನು ಮಾಡ್ತಾಯಿದ್ದರು. ಈ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಭಾಗದ ರಾಜನಾಗಿರ್ತಕ್ಕಂಥ ಸೋಮರಾಜ, ಕಾಮಾಂಧ ದೊರೆಯಾಗಿರ್ತಕ್ಕಂಥ ಸೋಮರಾಜನು ಚಂದ್ರವದೆಯ ಸೌಂದರ್ಯಕ್ಕೆ ಮೊರೆ ಹೋಗಿ ಆ ಚಂದ್ರವದೆಯನ್ನು ನಾನು ನಿನ್ನನ್ನು ಮದುವೆ ಆಗುತ್ತೇನೆ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಬಂದು ಇಡುತ್ತಾನೆ. ಆಗ ನಾನು ಪತಿವ್ರತೆ ಇದ್ದೇನೆ, ನಾನು ಒಬ್ಬ ಋಷಿಯ ಧರ್ಮಪತ್ನಿಯಾಗಿದ್ದು ರಾಜನು ಚಂದ್ರವದೆಯನ್ನು ಸೌಂದರ್ಯಕ್ಕೆ ಮೊರೆ ಹೋಗಿ ನಾನು ನಿನ್ನನ್ನು ಮದುವೆ ಆಗುತ್ತೇನೆ ಅಂತಕ್ಕಂಥ ಬೇಡಿಕೆಯನ್ನು ಇಡುತ್ತಾನೆ. ಆಗ ಮಹಾ ತಪಸ್ವಿನಿ ಧರ್ಮಪತ್ನಿ ಮಹಾ ತಪಸ್ವಿನಿ ಮತ್ತು ಪತಿವ್ರತೆಯಾಗಿರ್ತಕ್ಕಂಥ ಆ ಚಂದ್ರವದೆಯು ಆ ರಾಜನ ಬೇಡಿಕೆಯನ್ನು ನಿರಾಕರಿಸುತ್ತಾಳೆ, ತಿರಸ್ಕರಿಸುತ್ತಾಳೆ. ಆಗ ಕೋಪಗೊಂಡು ಆ ಸೋಮರಾಜನು ಚಂದ್ರವದೆಯನ್ನು ಬಂಧಿಸಿ ಸನ್ನತಿಯ ಸೋಮನಾಥ ಮಂದಿರದಲ್ಲಿ ಬಂಧನದಲ್ಲಿಡುತ್ತಾನೆ. ಯಾವಾಗ ನಾರಾಯಣ ಮುನಿಗಳು ಈ ಒಂದು ಕಾಗಿಣ ಮತ್ತು ಭೀಮಾ ನದಿಯ ಸಂಗಮ ತೀರದಲ್ಲಿ ತಮ್ಮ ಪೂಜೆ ಪುನಸ್ಕಾರವನ್ನು ಮುಗಿಸಿಕೊಂಡು ಈ ಒಂದು ಕುಟೀರಕ್ಕೆ ಬಂದಾಗ ಚಂದ್ರವದೆಯನ್ನು ಕಾಣುವುದಿಲ್ಲ. ಆ ಒಂದು ಚಂದ್ರವದೆಯನ್ನು ಕಾಣದಂಥ ಪರಿಸ್ಥಿತಿಯಲ್ಲಿ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ತಪೋಬಲದಿಂದ ಇಲ್ಲಿ ನಡೆದ ವೃತ್ತಾಂತವನ್ನು ನೋಡುತ್ತಾರೆ. ಆಗ ನಾರಾಯಣ ಮುನಿಯವರು ಆ ರಾಜನ ಬಂಧನದಿಂದ ಹೇಗೆ ಚಂದ್ರವದೆಯನ್ನು ವಿಮುಕ್ತಗೊಳಿಸಬೇಕು ಅಂತಕ್ಕಂಥ ಚಿಂತೆಯಲ್ಲಿನೇ ಒಂದು ಇದರಲ್ಲಿ ಅವರು ಪಾಕಿಸ್ತಾನದ ಬಲೂಚಿಸ್ತಾನದ ಹಿಂಗುಲಾಂಬಿಕೆಯ ದೇವರ ಸನ್ನಿಧಿ, ತಾಯಿಯ ಸನ್ನಿಧಿಯಲ್ಲಿ ಘೋರವಾದನ್ನು ತಪಸ್ಸನ್ನು ಮಾಡುತ್ತಾರೆ. ಆಗ ತಾಯಿಯು ಪ್ರತ್ಯಕ್ಷಳಾಗಿ ನಿನ್ನ ಕಷ್ಟ ನನಗೆ ಏನೆಂಬುದು ಅರ್ಥವಾಗಿದೆ, ನಾನು ನಿನ್ನ ಕಷ್ಟ ಕಾರ್ಪಣ್ಯವನ್ನು ದೂರ ಮಾಡುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಾನು ನಿನ್ನ ಜೊತೆ ಬರುತ್ತೇನೆ, ಆದರೆ ನನ್ನ ಒಂದು ಷರತ್ತಿದೆ, ನೀನು ಮುಂದೆ ನಡಿಬೇಕು, ನಾನು ಹಿಂದೆ ನಿನ್ನ ಜೊತೆ ಬರುತ್ತೇನೆ ಅಂತಕ್ಕಂಥ ಮಾತನ್ನು ಷರತ್ತನ್ನು ವಿಧಿಸಿ ತಾಯಿ ಹಿಂಗುಲಾಂಬಿಕೆಯು ಆ ನಾರಾಯಣ ಮುನಿಯ ಜೊತೆ ಹಿಂದೆ ಬರ್ತಾ ಇರ್ತಾರೆ. ನಾರಾಯಣ ಮುನಿಯವರು ಮೊದಲಿ ಸಂಗಮ ಬಂದಾಗ ಈ ಒಂದು ನದಿಯ ರಭಸದ ಸಪ್ಪಳಕ್ಕೆ ತಾಯಿಯ ಗೆಜ್ಜೆಯ ನಾದವನ್ನು ಕಾಣೋದಿಲ್ಲ, ಕೇಳೋದಿಲ್ಲ. ಆಗ ತಿರುಗಿ ನೋಡಿದಾಗ, ಇದು ಕಟ್ ಮಾಡಬೇಡ, ನಿನ್ನ ಕಷ್ಟವನ್ನು ನನಗೆ ಅರ್ಥ ಆಗಿದೆ, ನಿನ್ನ ಕಷ್ಟದಿಂದ ನಿನ್ನನ್ನು ದೂರ ಮಾಡುತ್ತೇನೆ, ನಾನು ನಿನ್ನ ಜೊತೆ ಬಂದು ಆ ಒಂದು ಕಾಮಾದ ದೊರೆಯ ಸಂಹಾರವನ್ನು ಮಾಡಿ ನಿನ್ನ ಪತ್ನಿಯನ್ನು ಬಂಧನದಿಂದ ಮುಕ್ತಗೊಳಿಸುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಮತ್ತು ಜೊತೆಗೆ ಒಂದು ಷರತ್ತನ್ನು ಕೂಡ ಆ ದೇವಿಯು ನಾರಾಯಣ ಮುನಿಗಳಿಗೆ ಹೇಳುತ್ತಾಳೆ. ನಾನು ನಿನ್ನ ಜೊತೆ ಹಿಂದೆ ಹಿಂದೆ ಬರುತ್ತೇನೆ, ನೀನು ಯಾವಾಗ ಹಿಂತಿರುಗಿ ನೋಡುತ್ತೀಯೋ ಅದೇ ಸ್ಥಳದಲ್ಲಿ ನಾನು ನಿಂತು ನೆಲೆಸುತ್ತೇನೆ ಅಂತಕ್ಕಂಥ ಒಂದು ಷರತ್ತನ್ನು ವಿಧಿಸಿ ಆ ನಾರಾಯಣ ಮುನಿಗಳ ಜೊತೆ ಹಿಂದೆ ಬರುತ್ತಾಳೆ. ಯಾವಾಗ ನಾರಾಯಣ ಮುನಿಗಳು ಈ ಒಂದು ಭೀಮಾ ಮತ್ತು ಕಾಗಿಣ ನದಿಯ ಸಂಗಮವಾಗಿರ್ತಕ್ಕಂಥ ಈ ಹೊನಗುಂಟಕ್ಕೆ ಬಂದಾಗ ಈ ಒಂದು ನದಿಯ ರಭಸದ ಒಂದು ಶಬ್ದದಲ್ಲಿ ತಾಯಿ ಹಿಂಗುಲಾಂಬಿಕೆಯ ಗೆಜ್ಜೆಯ ನಾದವನ್ನು ಅವರಿಗೆ ಕೇಳೋದಿಲ್ಲ. ಅವರು ಆವಾಗ ತಾಯಿಯನ್ನು ಹಿಂದಿರುಗಿ ನೋಡುತ್ತಾಳೆ. ಹಾಗೆ ಷರತ್ತಿನ ಮಾತಿನ ಪ್ರಕಾರ ತಾಯಿಯು ತನ್ನ ತಾವು ನೀನು ನನ್ನನ್ನು ಹಿಂದಿರುಗಿ ನೋಡಬಾರದು ಅಂತ ಹೇಳಿದ್ದೆ, ಆದರೂ ಕೂಡ ತಾನು ನೀನು ನೋಡಿದ್ದೀಯ, ನಾನು ಇದೇ ಸ್ಥಳದಲ್ಲಿ ಇದೇ ಸ್ಥಳದಲ್ಲಿ ನಾನು ನೆಲೆಸುತ್ತೇನೆ ಅಂತಕ್ಕಂಥದ್ದು ಹೇಳಿ ಇಲ್ಲೇ ತಾಯಿ ಚಂದ್ರಲಾ ಪರಮೇಶ್ವರ ಇಲ್ಲಿ ನೆಲೆಸುತ್ತಾಳೆ. ಮತ್ತು ಜೊತೆಗೆ ಆ ಒಂದು ಕಾಮಾಂಧ ದೊರೆಯಾಗಿರ್ತಕ್ಕಂಥ ಸೋಮರಾಜನ ಸಂಹಾರಕ್ಕಾಗಿ ತಾಯಿ ಚಂದ್ರಲಾ ಪರಮೇಶ್ವರಿ ತನ್ನ ಪಾದುಕೆಗಳು ಮತ್ತು ಒಂದು ತೆಂಗಿನಕಾಯಿಯನ್ನು ಇದು ಸನ್ನತಿಯ ಸೋಮನಾಥನ ಮಂದಿರ ಎದುರೇ ಈ ಪಾದುಕೆಗಳನ್ನು ಸ್ಥಾಪಿಸಿ ಅಲ್ಲಿ ಈ ತೆಂಗಿನಕಾಯಿಯನ್ನು ಒಡೆ ಒಡೆ ಅಂತ ಒಡೀರಿ ಅಂತ ಮಾತನ್ನು ಹೇಳ್ತಾಳೆ. ಆಗ ಆ ಆ ನಾರಾಯಣ ಮುನಿಗಳು ಆ ಒಂದು ಪಾದುಕೆಗಳು ಮತ್ತು ಆ ಒಂದು ತೆಂಗಿನ ಕಾಯಿಯನ್ನು ತೆಗೆದುಕೊಂಡು ಸನ್ನತಿಯ ಸೋಮನಾಥ ಮಂದಿರದ ಎದುರುಗಡೆಗೆ ಆ ಪಾದುಕೆಗಳನ್ನು ಇಟ್ಟು ಪೂಜೆ ಮಾಡಿ ಅಲ್ಲಿ ತೆಂಗಿನಕಾಯಿಯನ್ನು ಒಡಿತಾರೆ. ತೆಂಗಿನಕಾಯಿಯಿಂದ 5 ದುಂಬಿಗಳು ಭ್ರಮರಗಳು ಹೊರಬಂದು ಆ 5 ಭ್ರಮರಗಳು ಸೋಮರಾಜನನ್ನು ಕಚ್ಚೋದಕ್ಕೆ ಬೆನ್ನಟ್ಟುತ್ತವೆ. ಆ ಒಂದು ಕಷ್ಟ, ಆ ಒಂದು ಕಚ್ಚೋದನ್ನು ತಾಳಲಾರದೆ ಆ ಸೋಮರಾಜನು ಭೀಮಾ ನದಿ ತೀರದಲ್ಲಿ ಮುಳುಗುತ್ತಾನೆ. ಯಾವಾಗ ಮುಳುಗಿ ಮತ್ತೆ ಮೇಲೆ ಬಂದಾಗ ಮತ್ತೆ ಆ ಭ್ರಮರಗಳು, 5 ಭ್ರಮರಗಳು ಆ ಒಂದು ಕಾಮಾಂಧ ದೊರೆಯಾಗಿರ್ತಕ್ಕಂಥ ಸೋಮರಾಜನನ್ನು ಕಚ್ಚೋದನ್ನು ಆ ಒಂದು ಭ್ರಮರಗಳಿಂದ ತಪ್ಪಿಸಿಕೊಳ್ಳಲು ಅವನು ನೀರಿನಲ್ಲಿ ಮುಳುಗಿ ಆ ಒಂದು ಕಾಮಾಂಧ ದೊರೆಯಾಗಿ ಆಗಿರ್ತಕ್ಕಂಥ ಸೋಮರಾಜನು ಜಲ ಸಮಾಧಿ ಆಗುತ್ತಾನೆ. ಇಂದಿಗೂ ಕೂಡ ಆ ಒಂದು 5 ಭ್ರಮರಗಳನ್ನು ಆ ಒಂದು ಪಾದುಕೆಯಲ್ಲಿ ವಾಸವ ಮತ್ತೆ ನೆಲೆಸಿದ್ದನ್ನು ಇನ್ನೂ ಆ ಒಂದು ನೆಲೆ ಭ್ರಮರಗಳು ಪುನಃ ಆ ಪಾದುಕೆಯಲ್ಲಿ ಲೀನವಾಗುತ್ತವೆ. ಆ ಒಂದು ಪಾದುಕೆಗಳೇ ಆ 5 ಭ್ರಮರಗಳ ಒಂದು ಗುರುತನ್ನು ನಾವು ಅಲ್ಲಿ ಕಾಣಬಹುದು. ಅದಕ್ಕೋಸ್ಕರ ಕಾಣಬಹುದು. ಯಾರು ಈ ಒಂದು ಚಂದ್ರಲಾ ಪರಮೇಶ್ವರಿಯ ಸನ್ನತಿಯ ದರ್ಶನವನ್ನು ಪಡೆಯುತ್ತಾರೋ, ಸನ್ನತಿ ಚಂದ್ರಲಾ ಪರಮೇಶ್ವರಿಯ ಪಾದುಕೆಯ ದರ್ಶನವನ್ನು ಪಡೆದ ನಂತರ ಈ ತಾಯಿಯ ನೆಲೆಸಿರ್ತಕ್ಕಂಥ ಸ್ಥಾನ ಹೊನಗುಂಟಕ್ಕೆ ಬಂದು ಇಲ್ಲಿ ದರ್ಶನ ಪಡೆದಾಗೆ ಮಾತ್ರ ಈ ಒಂದು ತಾಯಿ ಚಂದ್ರಲಾ ಪರಮೇಶ್ವರ ಯಾತ್ರೆಯ ಪೂರ್ಣಗೊಳ್ಳುತ್ತಿದೆ. ಈ ಒಂದು ಮಂದಿರಕ್ಕೆ ಸನ್ನತಿ ಮತ್ತು ಈ ಒಂದು ಚಿತ್ತಾಪುರ ತಾಲೂಕದಲ್ಲಿರ್ತಕ್ಕಂಥ ಸನ್ನತಿ ಮತ್ತು ಕಲಬುರಗಿ ತಾಲೂಕದಲ್ಲಿರ್ತಕ್ಕಂಥ ಈ ಒಂದು ಹೊನಗುಂಟ ಚಂದ್ರಲಾ ಪರಮೇಶ್ವರಿಗೆ ನಮ್ಮ ಪಕ್ಕದ ರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಹಲವು ರಾಜ್ಯಗಳ ಮುಖಾಂತರ ಇಲ್ಲಿ ಭಕ್ತರು ಬಂದು ತಮ್ಮ ಬೇಡಿಕೆಯನ್ನು ತಾಯಿ ಹತ್ರ ಬೇಡಿಕೊಳ್ಳುತ್ತಾರೆ. ಮತ್ತು ತಮ್ಮ ಈ ಒಂದು ದೇವಿಯು ದುಷ್ಟರ ಸಂಹಾರ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಬಹಳ ಪುರಾತನವಾಗಿರ್ತಕ್ಕಂಥ ಸುಮಾರು 1200 ವರ್ಷಗಳ ಪುರಾತನವಾಗಿರ್ತಕ್ಕಂಥ ಈ ಒಂದು ಮಂದಿರ. ಈ ಮಂದಿರವು ಈ ದೇವಿಯು ಬಾದಾಮಿ ಚಾಲುಕ್ಯರ ಕುಲದೇವತೆ ಆಗಿರ್ತಕ್ಕಂಥ ಚಂದ್ರಲಾ ಪರಮೇಶ್ವರಿ ಈ ಒಂದು ಕುಲದೇವತೆ ಆಗಿದ್ದರು. ಈ ಒಂದು ಮಂದಿರದ ಒಂದು ತಾವು ಒಂದು ಈ ಒಂದು ವಾಸ್ತುಶಿಲ್ಪವನ್ನು ನೋಡಿದರೆ ಇದು ಚಾಲುಕ್ಯ ಶೈಲಿಯಲ್ಲಿ ಇರ್ತಕ್ಕಂಥ ಈ ಒಂದು ಇಂಥ ಮಂದಿರ, ಇಂಥ ಒಂದು ಅಗೋಚರ ಶಕ್ತಿಯನ್ನು ಇರ್ತಕ್ಕಂಥ ಈ ಒಂದು ಮಂದಿರ, ಒಂದು ವಿಸ್ಮಯ ಇರ್ತಕ್ಕಂಥ ಒಂದು ಶಕ್ತಿ ಪವಾಡವನ್ನು ಇರ್ತಕ್ಕಂಥ ಈ ಒಂದು ಮಂದಿರ. ಈ ಮಂದಿರಕ್ಕೆ ನಮ್ಮ ಭಾಗ ಮತ್ತು ಇಡೀ ಈ ತಾವು ತಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಎಲ್ಲರೂ ಈ ಒಂದು ತಾಯಿಯ ದರ್ಶನವನ್ನು ಪಡೆದು ಪುನೀತ್. ಈ ಒಂದು ಹೊನಗುಂಟ ಚಂದ್ರಲಾ ಪರಮೇಶ್ವರಿಯ ಸನ್ನತಿಯಲ್ಲಿ ಇರ್ತಕ್ಕಂಥ ತಾಯಿಯ ಪಾದುಕೆಯ ದರ್ಶನವನ್ನು ಮಾಡಿದ ನಂತರ ಅಲ್ಲಿ ಪಾದುಕೆ ದರ್ಶನ ಮಾಡಿದ ಚಿತ್ತಾಪುರ ತಾಲೂಕದಲ್ಲಿರ್ತಕ್ಕಂಥ ಸನ್ನತಿಯ ಚಂದ್ರಲಾ ಪರಮೇಶ್ವರಿಯ ಸಂತಿ ಚಂದಮ್ಮನವನ್ನು ದರ್ಶನವನ್ನು ಮಾಡಿದ ನಂತರ ಇಲ್ಲಿ ಬಂದು ತಾಯಿಯ ಈ ಒಂದು ಸ್ಥಳಕ್ಕೆ ಹೊನಗುಂಟ ಚಂದ್ರಲಾ ಪರಮೇಶ್ವರಿ ದರ್ಶನವನ್ನು ಮಾಡಿದಾಗ ಮಾತ್ರ ಈ ಒಂದು ಯಾತ್ರೆಯನ್ನು ಪೂರ್ಣಗೊಳ್ಳುತ್ತದೆ ಅಂತಕ್ಕಂಥ ಮಾತನ್ನು ತಮಗೆ ನಾನು ಹೇಳಿದೆ. ಈಗ ಜೊತೆಗೆ ನೋಡೋದು ಈ ಒಂದು ಮಂದಿರಕ್ಕೆ ಮತ್ತು ಚಂದ್ರಲಾ ಪರಮೇಶ್ವರಿ ಸಂತತಿ ಚಂದಮ್ಮ ಮತ್ತು ಈ ಒಂದು ಹೊನಗುಂಟ ಚಂದ್ರಲಾ ಪರಮೇಶ್ವರಿಗೆ ಈ ನಮ್ಮ ನೆರೆ ರಾಜ್ಯಗಳಾಗಿರ್ತಕ್ಕಂಥ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ವಿವಿಧ ರಾಜ್ಯಗಳಿಂದ ಇಲ್ಲಿ ಭಕ್ತರು ಬಂದು ತಾಯಿಯ ದರ್ಶನವನ್ನು ಪಡಿತಾರೆ. ಈ ಒಂದು ಜೊತೆ ಭಕ್ತಾದಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಇವರು ಕೂಡ ಮಹಾರಾಷ್ಟ್ರದ ಮುಂಬೈಯ ಮೂಲದವರಂತ ಅಲ್ಲಿಂದ ಈ ಒಂದು ತಾಯಿಯ ದರ್ಶನವನ್ನು ಮಾಡೋದಕ್ಕೆ ಬಂದಿದ್ದಾರೆ. ಹೀಗೆ ಇಡೀ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ, ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಭಕ್ತರು ಬಂದು ತಾಯಿಯ ಚಂದ್ರಲಾ ಪರಮೇಶ್ವರ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಅದಕ್ಕೆ ತಾವು ಕೂಡ ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಕುಟುಂಬ ಸಮೇತ ಬಂದು ತಾಯಿಯ ದರ್ಶನವನ್ನು ಪುನೀತರಾಗಬೇಕಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.